ಸದಸ್ಯರು ಆಗಿರುವಂತಹ ಶ್ರೀ ಬಾಲಕೃಷ್ಣ ಅವರಿಗೂ ಕೂಡ ನಮ್ಮ ಕಡೆಯಿಂದ ಒಂದು ಸನ್ಮಾನವನ್ನು, ಬಾಲಕೃಷ್ಣ ಅವರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. ಆತ್ಮೀಯ ಧನ್ಯವಾದಗಳು ಸರ್. ಜಿ ಬಾಲಕೃಷ್ಣ ಅವರಿಗೆ ಆತ್ಮೀಯ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀವಿ. ಇದೀಗ.
ಇವತ್ತು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 10,000 ಗಿಡಗಳನ್ನು ನೆಡುವಂಥ ಒಂದು ಒಳ್ಳೆ ಕಾರ್ಯಕ್ರಮ, ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಏರ್ಪಡಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿ ಇಲ್ಲಿಂದ ಹೊರಟಂತ ಮಾನ್ಯ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರೇ, ಪರಿಸರದ ಬಗ್ಗೆ ಇಡೀ ರಾಜ್ಯದಲ್ಲಿ ಜಾಗೃತಿಯನ್ನ ಮೂಡಿಸಿ ತನ್ನದೇ ಆದ ಒಂದು ಛಾಪನ್ನ ಇಟ್ಕೊಂಡಿರ್ತಕ್ಕಂಥ ಮಹಿಳಾ ಕಾಂಗ್ರೆಸ್ ಮಾಜಿ ಶಾಸಕರು ಆಗಿರ್ತಕ್ಕಂಥ ಸೌಮ್ಯ ರೆಡ್ಡಿ ಅವರೇ, ವಿಧಾನ ಪರಿಷತ್ನ ಸದಸ್ಯರು ಆಗಿರ್ತಕ್ಕಂಥ ಅವರೇ, ಈ ಒಂದು ಕ್ಷೇತ್ರದ ಅಭ್ಯರ್ಥಿಗಳು, ಕಾಂಗ್ರೆಸ್ನ ಅಭ್ಯರ್ಥಿಗಳು ಆಗಿರ್ತಕ್ಕಂಥ ಉಮಾಪತಿ ಗೌಡ್ರೆ, ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಆಗಿರ್ತಕ್ಕಂಥ ಮಂಜುನಾಥ್ ರವರೇ, ಬಿಬಿಎಂಪಿಯ ಮಾಜಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಆಂಜನಪ್ಪನವರೇ, ಈ ಭಾಗದ ಮತ್ತೋರ್ವ ಕಾಂಗ್ರೆಸ್ನ ಹಿರಿಯ ಮುಖಂಡರು ಆಗಿ ರಮೇಶ್ ಅವರೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಅವರವರೇ, ಮಧುರವರೇ, ಧನುಂಜಯರವರೇ ಹಾಗೂ ಮಹಿಳಾ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಜಯಶ್ರೀ ಅವರೇ, ಜಯಶ್ರೀ ಗೌಡ್ರವರೇ ಹಾಗೂ ವೇದಿಕೆ ಮೇಲೆ ತಮ್ಮನ್ನೆಲ್ಲ ಇಷ್ಟೊತ್ತು ರಂಜಿಸಿದಂತ ಸುಧಾ ಬಡಗೂರವರೇ ಹಾಗೂ ವೇದಿಕೆ ಮೇಲೆ ಇನ್ನಿತರ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಬ್ಲಾಕ್ಗಳ ಎಲ್ಲ ಅಧ್ಯಕ್ಷರುಗಳು, ಹಿರಿಯ ಮುಖಂಡರು ಆಗಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಮುಖಂಡರೇ, ಶಾಲಾ ಮಕ್ಕಳೇ, ಪೋಷಕರೇ, ನಿಜವಾಗ್ಲೂ ನಮ್ಮ ಉಮಾಪತಿ ಗೌಡರು ಮತ್ತು ಉಗ್ರಪ್ಪನವರು ಈ ಭಾಗದಲ್ಲಿ ಒಳ್ಳೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅದು ಒಂದು ಕಾರ್ಯಕ್ರಮದಲ್ಲಿ ಸುಮಾರು 10,000 ಗಿಡಗಳನ್ನ ನೆಡಲಿಕ್ಕೆ, ಎಲ್ಲರಿಗೂ ಉತ್ತೇಜನವನ್ನ ನೀಡಲಿಕ್ಕೆ ಒಂದು ಸಣ್ಣ ಕಾರ್ಯಕ್ರಮ ಅಲ್ಲ, ಒಳ್ಳೆ ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಏನು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ಇದು ಇವತ್ತು ಕೊಡ್ತಾ ತಗೊಂಡೋಗಿರ್ತಕ್ಕಂಥ ಗಿಡಗಳಲ್ಲಿ ಯಾರು ಮಕ್ಕಳು ತಗೊಂಡೋಗ್ತಾರೆ, ಆ ಗಿಡಗಳನ್ನ ಮನೆಯಲ್ಲಿ ನಾವು ಯಾವ ತರ ಮಕ್ಕಳನ್ನ ಪೋಷಣೆ ಮಾಡ್ತೀವಿ ಆ ತರ ಬಳಸಿದ್ರೆ ಈ ಕಾರ್ಯಕ್ರಮಕ್ಕೂ ಒಂದು ಗೌರವ ಬರ್ತೈತೆ. ಆ ಕೆಲಸವನ್ನ ಇವತ್ತು ಯಾರೆಲ್ಲ ಇವತ್ತು ಈ ಗಿಡಗಳನ್ನ ಇಲ್ಲಿಂದ ತಗೊಂಡು ಹೋಗ್ತಾ ಇದ್ದೀರಾ ಅದನ್ನ ಮಾಡಿ ಅದಕ್ಕೆ ನಿಮ್ ಮನೆಯಲ್ಲಿ ಯಾವ್ದಾದ್ರು ಒಂದು ಹೆಸರನ್ನ ಇಟ್ಟು ಆ ಗಿಡಕ್ಕೆ ಅದನ್ನ ಪೋಷಣೆ ಮಾಡಿದ್ರೆ ಅದಕ್ಕೊಂದು ಅರ್ಥ ಬರ್ತೈತೆ. ಆ ಕೆಲಸವನ್ನ ತಾವು ಮಾಡ್ತೀರಾ, ಈ ಕಾರ್ಯಕ್ರಮಕ್ಕೆ ಒಂದು ಅರ್ಥವನ್ನ ತಗೊಬರ್ತೀರಾ ಅಂದ್ಬಿಟ್ಟು ಹೇಳ್ತಾ, ಪ್ರತಿಯೊಬ್ಬರು ಸಹ ಇವಲ್ಲಿ ಬೆಂಗಳೂರು ಏನ್ ಗಾರ್ಡನ್ ಸಿಟಿ ಏನಿದೆ ಹೆಸರು ತಗೊಂಡಿತ್ತು, ಆ ಹೆಸರು ದಿನೇ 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 ಹಾಳಾಗ್ತಾ ಇದೆ. ಆ ಹೆಸರನ್ನ ಉಳಿಸುವಂತ ಕೆಲಸವನ್ನ ನಾವು ನೀವೆಲ್ಲ ಮಾಡೋಣ, ಆ ಒಂದು ಕೆಲಸವನ್ನ ತಾವೆಲ್ಲ ಮಾಡ್ತೀರಾ ಅಂದ್ಬಿಟ್ಟು ಆಶಾಭಾವನೆಯನ್ನ ವ್ಯಕ್ತಪಡಿಸ್ತಾ ತಮ್ಗೆಲ್ಲ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.